ಆದರೆ ಕಳೆದ ಎರಡು ವರ್ಷದಲ್ಲಿ ನಮ್ಮ ಬೇಡಿಕೆಗೆ ಅನುಗುಣವಾಗಿ ನಮ್ಮ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರಕ್ಕೆ ಯಾವುದೇ ಒಂದು ಹಾಸ್ಟೆಲನ್ನು ಮಂಜೂರಾತಿ ಮಾಡಿಲ್ಲ. ಅದು ತಮ್ಮ ಮೂಲಕ ಮಾನ್ಯ ಮಂತ್ರಿಗಳ ಗಮನಕ್ಕೆ ತರ್ತೇನೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜಿಗೆ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಅರವತ್ತೆರಡು ಹಾಸ್ಟೆಲ್ಗಳನ್ನು ತೆರಿತೀವಿ ಅಂತಕ್ಕಂಥ ಉತ್ತರದಲ್ಲಿ ತಾವು ಕೂಡ ನೀಡಿದ್ದೀರಿ. ಈ ಮೂಲಕ ಮಾನ್ಯ ಸಭಾಧ್ಯಕ್ಷ ತಮ್ಮ ಮೂಲಕ ಮಾನ್ಯ ಸಚಿವರಿಗೆ, ಏಕೆಂದರೆ ಉತ್ತರದಲ್ಲಿ ಪ್ರಸ್ತಾವನೆ ಕೊಟ್ಟಿಲ್ಲ ಅಂತ ಮಾಹಿತಿನ ಒದಗಿಸಿದ್ದಾರೆ, ಅದು ತಪ್ಪು ಅಂತ ನನ್ನ ಭಾವನೆ. ಏಕೆಂದರೆ ಕಳೆದ ಅಧಿವೇಶನದಲ್ಲೂ ಕೂಡ ತಮಗೆ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೆ. ಅದಕ್ಕೆ ಇಲಾಖೆ ಮೂಲಕ ತಾವು ಸ್ಪ ಅನುದಾನದ ಲಭ್ಯತೆ ಕೊರತೆನೇನೋ ಗೊತ್ತಿಲ್ಲ, ಸ್ಪಂದಿಸ್ಲಿಕ್ಕಾಗಿಲ್ಲ, ಸ್ಪಂದಿಸಿಲ್ಲ ತಾವು. ತಮ್ಮ ಮೂಲಕ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ನಾನು ಒತ್ತಾಯ ಮಾಡ್ತಕ್ಕಂಥದ್ದು, ಹಿರಿ ಸೇವೆ ಬಾಲಕಿಯರ ಮೆಟ್ರಿಕ್ ನಂತರದ ಹಾಸ್ಟೆಲ್ಲು ತುಂಬ ಬೀಳುವ ಹಂತದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಸುಮಾರು ವಿದ್ಯಾರ್ಥಿನಿಯರು ತುಂಬ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಒಂದು ಹೊಸ ಕಟ್ಟಡವನ್ನು ಮಂಜೂರಾತಿ ಮಾಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಬಹುಮುಖ್ಯವಾದಂಥ ಪ್ರಶ್ನೆ ಅಂತ ನಾನು ಈ ಸಂದರ್ಭದ ತಮ್ಮ ಮೂಲಕ ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಚನ್ನರಾಯಪಟ್ಟಣ ನಗರದಲ್ಲಿ, ಏಕೆಂದರೆ ಹಾಸನನ ಹೊರತುಪಡಿಸಿದರೆ ಬಹುಶಃ ಪಿ ಯು ನಂತರದ ಹೆಚ್ಚು ಶಾಲಾ ಕಾಲೇಜುಗಳಿರ್ತಕ್ಕಂಥದ್ದು ನ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಮಾನ್ಯ ಅಧ್ಯಕ್ಷ ಸಚಿವರ ಗಮನಕ್ಕೆ. ಅಲ್ಲಿ ನೂರೈವತ್ತು ವಿದ್ಯಾರ್ಥಿನಿಯರಿಗೆ ಒಂದು ಒಂದು ಹಾಸ್ಟೆಲ್ ಇದೆ. ಅಲ್ಲಿ ಹೊಸ ಹಾಸ್ಟೆಲ್ ಕೂಡ ಮಂಜೂರಾತಿ ಆದಂಥ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ನೂರೈವತ್ತು ವಿದ್ಯಾರ್ಥಿನಿಯರು ಅದೇ ಹಾಸ್ಟೆಲ್ನಲ್ಲಿ ಇವತ್ತು ವಸತಿ ಸೌಲಭ್ಯವನ್ನು ಪಡೆದಿದ್ದಾರೆ. ಅಂದರೆ ನೂರೈವತ್ತು ಪ್ಲಸ್ ನೂರೈವತ್ತು ಒಂದೇ ಹಾಸ್ಟೆಲ್ನಲ್ಲಿ. ಅಲ್ಲಿ ಹೊಸ ಕಟ್ಟಡ ಅತ್ಯಗತ್ಯವಾಗಿ ಆಗಬೇಕಾಗಿದೆ. ನಿವೇಶನದ ಒಂದು ಅನುಕೂಲತೆಯನ್ನು ಕೂಡ ನಾವು ಮಾಡಿಕೊಟ್ಟಿದ್ದೇವೆ ಮಾನ್ಯ ಸಭಾಧ್ಯಕ್ಷರೇ ತಮ್ಮ ಮೂಲಕ. ಅದ್ರ ಜೊತೆಗೆ ಮಾನ್ಯ ಸಚಿವರಿಗೆ ಮೆಟ್ರಿಕ್ ಪೂರ್ವ ಬಾಲಕರ ಒಂದು ವಿದ್ಯಾರ್ಥಿ ನಿಲಯದ ಒಂದು ಅವಶ್ಯಕತೆ ಇದೆ. ಬೇಡಿಕೆಗೆ ಅನುಗುಣವಾಗಿ ವಸತಿ ಸೌಲಭ್ಯವನ್ನು ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಏನು ನಾನು ಮೂರ್ನಾಲ್ಕು ಪ್ರಶ್ನೆ ಉಪ ಪ್ರಶ್ನೆಗಳನ್ನು ತಮಗೆ ನಾನು ವಿನಂತಿಸಿದ್ದೇನೆ, ಅದಕ್ಕೆ ಪ್ರಸಕ್ತ ಸಾಲಿನಲ್ಲೇ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ ಮಾನ್ಯ ಸಚಿವರಿಗೆ. ಒಂದು ಹಿರಿಸೇವೆ ಹಾಸ್ಟೆಲ್ಲು ಬೀಳೋ ಹಂತದಲ್ಲಿದೆ, ಅದು ಕೊಡ್ತೀವಿ ಅಂತ ಹೇಳಿದ್ದೀರಿ, ಸ್ವಾಗತ ಮಾಡ್ತೇನೆ. ಇನ್ನೊಂದು ಚನ್ನರಾಯಪಟ್ಟಣ ನಗರದಲ್ಲಿ ನೂರೈವತ್ತು ವಿದ್ಯಾರ್ಥಿನಿಯರಿಗೆ ಈ ಹಿಂದೆ ಮಂಜೂರಾತಿಯಾಗಿದೆ. ಆ ನೂರೈವತ್ತಕ್ಕೆ ಇನ್ನೂ ಅಡಿಷನಲ್ ಆಗಿ ಇನ್ನೊಂದು ಹಾಸ್ಟೆಲ್ ಆದಾಗ ಎರಡೂ ಸೇರಿ ಎರಡು ಹಾಸ್ಟೆಲ್ಲು ಕೂಡ ಒಂದೇ ಕಟ್ಟಡದಲ್ಲಿ ನಡೀತಿದೆ. ಅದಕ್ಕೂ ಹೊಸ ಕಟ್ಟಡ ಬೇಕು. ಹಿರಿಸೇವೆಗೆ ಒಂದು ಕಟ್ಟಡ, ಚನ್ನರಾಯಪಟ್ಟಣಕ್ಕೆ ಮೆಟ್ರಿಕ್
ಮಾನ್ಯ ಅಧ್ಯಕ್ಷರೇ, ಅದು ಮಾಹಿತಿ ತರ್ಸಂದು ಹೇಳ್ತೀನಿ. ಯಾಕಂದ್ರೆ ನಮಗೆ ಈ ವರ್ಷದ ಇತಿಮಿತಿ ಒಳಗೆ ನಾವು ಕೆಲಸವನ್ನು ಮಾಡ್ಬೇಕು.
ಆಯ್ತು,
ಯಾಕಂದ್ರೆ ಬೇರೆ ನಮಗೆ ಮೂವತ್ತು ಹಾಸ್ಟೆಲ್ಗಳು ಮಾತ್ರ ಕೊಟ್ಟಿದ್ದಾರೆ.
ಅವ್ರು ಕರ್ಸಂದು ಮಾತಾಡಿ ಬಗೆಹರಿಸಿ.
ಅದನ್ನ ಮಾಹಿತಿ ತರ್ಸಂದು ಹೇಳ್ತೀನಿ.
ಈ ಸಾಲಲ್ಲಿ ಮಾಡಿಕೊಡ್ಬೇಕು ದಯಮಾಡಿ.
ಸುರೇಶ್ ಬಾಬು ಸಿ ಬಿ.
ನಮಸ್ಕಾರ.